ಸೊ ರಂಗಾಚಾರ್ಯರದ್ದು ಒಂದು ಕ್ರಮ ಇರುತ್ತೆ. ಅವರು ಯಾರಿಗೆ ಹೆಸರು ಇಡಬೇಕಾದ್ರೂ ಕೂಡ ಜಯ ಅಂತ ಸೇರಿಸ್ತಾರೆ. ಇವರ ತಮ್ಮನ ಮಗಳು ಜಯಲಲಿತಾ, ಅವರಿಗೂ ಜಯ ಸೇರಿಸಿದ್ದು ರಂಗಾಚಾರ್ಯರೇ.
ಹೌದಾ? ಹಾ ಹಾ ಹಾ.
ಮೈಸೂರು ಮಹಾರಾಜರಿಂದ ತಮಿಳುನಾಡು ಮುಖ್ಯಮಂತ್ರಿಯವರೆಗೂ ಜಯದ ಲಿಂಕ್ ಇದೆ ನಮ್ಮದು ಅಂತೇಳಿ.
ಹೌದು, ಖಂಡಿತ ನೋಡಿ.
ಇನ್ನು ಹದಿನೈದು ನಿಮಿಷಕ್ಕೆ ನಾಟಕ ಶುರುವಾಗಬೇಕು.
ಹ್ಮ್ ಹ್ಮ್.
ಅದರಲ್ಲಿ ಜಟಕ ಗಾಡಿಯನ್ನು ನಿಲ್ಲಿಸಿ ಹೆಂಡತಿ ಕಾನ್ವೊಕೇಶನ್ ಗೋಲ್ಡ್ ಮೆಡಲ್ ತಗೊಂಡಿದ್ದನ್ನು ನೋಡಿ ನಾಟಕ ಶುರು ಮಾಡ್ತಾರೆ. ರಾತ್ರೋ ರಾತ್ರಿ ಎದ್ನೋ ಬಿದ್ನೋ ಒಂದು ಮೈಸೂರು ಕೂಡ ಹೋಗ್ತಾರೆ ಸೀತಾರಾಮ್ ಶೆಟ್ಟರು.
ಓಕೆ.
ಸಾರ್ ನೋಡಿ ಇಬ್ರು ಇಲ್ಲಿದ್ದಾರೆ ಸಿನಿಮಾ ಮಾಡೋ ಅಂಥವ್ರು, ನೀವು ಬನ್ನಿ ನೀವು ಅಂತೇಳಿ ನೆಕ್ಸ್ಟ್ ನಾಗೇಂದ್ರ ಯಾರನ್ನ ಎಳ್ಕೊಂಬರ್ತಾರೆ.
ನಾಗೇಂದ್ರ ಅವ್ರನ್ನ ಕರ್ಕೊಂಡ್ಬರ್ತಾರೆ.
ಇದು ಕನ್ನಡದ ಮೊಟ್ಟ ಮೊದಲ ವಾಕ್ಚಿತ್ರ ಸತಿ ಸುಲೋಚನ ಹುಟ್ಟಿಗೆ ನಾಂದಿ ಆಗತ್ತೆ ಈ ಘಟನೆ.
ಹೌದಾ?
ಮೂಕಿ ಚಿತ್ರಗಳಲ್ಲಿ ಸ್ಟಾರು ಲಕ್ಷ್ಮೀಬಾಯಿ, ಲಕ್ಷ್ಮೀಬಾಯಿಯನ್ನ ನಾಯಕಿ ಮಾಡೋದು, ಸತಿ ಸುಲೋಚನೆ ಪಾತ್ರವನ್ನು ಮಾಡೋದು ಅಂತ ನಿರ್ಧಾರ ಆಗುತ್ತೆ.
ಹೌದಾ? ಅವ್ರು ಕನ್ನಡದವರ?
ನೀವು ಯಾರ್ಯಾರು ನೀನೇನ ಹಾಕ್ಕೊಳ್ಳಿಯಪ್ಪ, ಸತಿ ಸುಲೋಚನೆ ಒಬ್ಬಳು ನಾನು ಹೇಳ್ದವ್ರನ್ನೇ ಮಾಡಿ ನೀವು.
ಹ್ಮ್.
ನಮ್ಮ digital partners Shakti Silk Route, Unity Building, J C ರಸ್ತೆ, ಬೆಂಗಳೂರು. ಮನೆಯಲ್ಲಿ ಕುಳಿತು ಬ್ರಾಹ್ಮಣ ವಧುವರ ಅನ್ವೇಷಣೆ ಮಾಡಲು ಒಂದು ಸುವರ್ಣಾವಕಾಶ. ಸಂಪರ್ಕಿಸಿ ಅನುರಾಗ ಮ್ಯಾಟ್ರಿಮೋನಿ. ಜಗತ್ತನ್ನು ನೋಡೋಣ ಬನ್ನಿ, ನಮ್ಮೊಂದಿಗೆ ನಡೆಸಿ ಧಾರ್ಮಿಕ ಯಾತ್ರೆ.
ಜೈಗೋಪಾಲು ಇದ್ದಾಗ ಈ ರಂಗಾಚಾರ್ಯರು ಅಂತ ಒಬ್ರು ಇರ್ತಾರೆ. ರಂಗಾಚಾರ್ಯರು, ಡಾಕ್ಟರ್ ರಂಗಾಚಾರ್ಯರು ಅಂತ ಹೇಳಿದರೆ ಅವರು ಅರಮನೆಯ ಆಸ್ಥಾನ ವೈದ್ಯರವರು.
ಹ್ಮ್.
ಈ ಅವ್ರ ಮನೆ ಔಟ್ ಹೌಸಲ್ಲಿ ಇವ್ರು ಬಾಡಿಗೆಗಿರ್ತಾರೆ ನಾಗೇಂದ್ರರು.
ಯಾರು? ಓಕೆ.
ಸೊ ರಂಗಾಚಾರ್ಯರದ್ದು ಒಂದು ಕ್ರಮ ಇರುತ್ತೆ. ಅವರು ಯಾರಿಗೆ ಹೆಸರು ಇಡಬೇಕಾದ್ರೂ ಕೂಡ ಜಯ ಅಂತ ಸೇರಿಸ್ತಾರೆ.
ಓಕೆ. ಹ್ಮ್.
ಸೊ ಜಯಚಾಮರಾಜೇಂದ್ರ ಒಡೆಯರಿಗೆ ಜಯ ಸೇರಿಸಿದ್ದು ಇದೇ ರಂಗಾಚಾರ್ಯ.
ಹಾ ಹಾ ಹಾ.
ಇವರ ತಮ್ಮನ ಮಗಳು ಜಯಲಲಿತಾ, ಅವರಿಗೂ ಜಯ ಸೇರಿಸಿದ್ದು ರಂಗಾಚಾರ್ಯರೇ.
ಹೌದಾ? ಹಾ ಹಾ ಹಾ.
ಇದೇ ರೀತಿ ಜಯಗೋಪಾಲ್ಗೂ ಜಯ ಸೇರಿಸಿದ್ದು ರಂಗಾಚಾರ್ಯರೇ.
Oh my God, interesting, interesting.
So ಅವರು ಜಯಗೋಪಾಲ್ ಬಹಳ ತಮಾಷೆಗೆ ಹೇಳ್ತಿದ್ರು, ಮೈಸೂರು ಮಹಾರಾಜರಿಂದ ತಮಿಳುನಾಡು ಮುಖ್ಯಮಂತ್ರಿವರೆಗೂ ಜಯದ ಲಿಂಕ್ ಇದೆ ನಮ್ಮದು ಅಂತೇಳಿ.
ಹೌದು, ಖಂಡಿತ ನೋಡಿ.
ಆಮೇಲೆ ಈ ರತ್ನಾಬಾಯಿ ಅಷ್ಟೊತ್ತಿಗೆ ಮೈಸೂರು ವಿಶ್ವವಿದ್ಯಾನಿಲಯ ಆರಂಭ ಆಗಿರುತ್ತೆ. ಅದು ಒಂದು ಯೋಜನೆನ ತಗೊಂಬರುತ್ತೆ.
ಹ್ಮ್. ಹ್ಮ್.
ಹೆಣ್ಣು ಮಕ್ಕಳು ಯಾರ್ಯಾರು ಓದನ್ನು ನಿಲ್ಲಿಸಿದಾರೋ ಅವರ ಓದಿಗೆ ನಾವು ಒಂದು ಪ್ರೋತ್ಸಾಹ ಕೊಡೋದಕ್ಕೊಂದು ಯೋಜನೆ ಮಾಡ್ತೀವಿ ಅಂತ ಹೇಳಿ ಹೆಣ್ಣು ಇದು ನೋಡಿ, ಇದು ನಾಲ್ವಡಿ ಕೃಷ್ಣರಾಜ ಒಡೆಯರ ಬಹಳ ದೊಡ್ಡ ಆದರ್ಶ ಇದು ನನಗನ್ಸೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತು ಕೆಂಪರಾಜಮಣ್ಣಿ ಅವ್ರ ತಾಯಿ ಅವರ ಆದರ್ಶ ಇದು.
ಹ್ಮ್. ಹ್ಮ್.
ಯಾವ ಹೆಣ್ಣು ಮಕ್ಕಳು ನಾನು ಮುಂದೆ ಓದು ಮುಂದುವರಿಸ್ತೀನಿ ಅಂತ ಹೇಳ್ತಾರೋ ಅವ್ರ ಮನೆಗೆ ಮೈಸೂರು ಅರಮನೆಯಿಂದ ಜಟಕ ಗಾಡಿಯನ್ನು ಕಳಿಸಿ ಅವರನ್ನು ಸ್ಕೂಲಿಗೆ ಕರ್ಕೊಂಡೋಗಿ ಕರ್ಕೊಂಡು ಬರೋ ವ್ಯವಸ್ಥೆಯನ್ನು ಮಹಾರಾಜರು ಮಾಡಿದ್ರು.
ಹ್ಮ್.
ಯೂನಿವರ್ಸಿಟಿಯ ಕಾನ್ವೊಕೇಶನ್ ರತ್ನಬಾಯಿಗೆ ಒಂದು
ಹ್ಮ್. ಗೋಲ್ಡ್ ಮೆಡಲ್. ಹ್ಮ್.
ಆಸೆ, ಗಂಡ ತಗೋ, ನಾನು ಗೋಲ್ಡ್ ಮೆಡಲ್ ತಗೊಳ್ಳೋದನ್ನು ಗಂಡ ನೋಡಲಿ ಅಂತ ಸಹಜವಾಗಿ ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ.
ಹಾ, ಖಂಡಿತ ಎಲ್ಲರಿಗೂ ಒಂದು ಆಸೆ ಇದ್ದೇ ಇರುತ್ತೆ ಬಿಡಿ. ಹ್ಮ್.
ನಾಗೇಂದ್ರ ಇವತ್ತೇ ಶೋ ಇದೆ, ರಿಹರ್ಸಲ್ಲು, ನಾವು ಹೊಸ ಸೆಟ್ಗಳಾಗ್ತಾ ಇದ್ದೀವಿ, ಆಗಲ್ಲ, ಬೇಸರ ಮಾಡ್ಕೋಬೇಡ, ನಂಗೆ ಖುಷಿ ಇದೆ ನಿನ್ ಗೋಲ್ಡ್ ಮೆಡಲ್ ತಗೊಳ್ತಾ ಇರೋದು ಅಂದ್ಕೊಳ್ತಾರೆ.
ಹ್ಮ್. ಹ್ಮ್.
ಸೊ ಕಾನ್ವೊಕೇಶನ್ ಶುರುವಾಗತ್ತೆ. ಎಕನಾಮಿಕ್ಸ್ ಗೋಲ್ಡ್ ಮೆಡಲ್ಲು ರತ್ನಾಬಾಯಿ ಅಂತ ಕರೆದಾಗ ಒಂದು ದೋರು ಚಪ್ಪಾಳೆ ಶಬ್ದ ಬರುತ್ತೆ.
ಹ್ಮ್. ಹ್ಮ್ ಹ್ಮ್.
ತಿರುಗಿ ನೋಡಿದ್ರೆ ನಾಗೇಂದ್ರ ನಿಂತಿರ್ತಾರೆ, ಬಂದಿರ್ತಾರೆ.
ಓ, ಬಂದಿರ್ತಾರಾ? ಹಾ.
ಅವಾಗ ನಾಗೇಂದ್ರ ರಾಯರು ಅಷ್ಟರಲ್ಲಿ ಸೆಟ್ಟು ಇನ್ನು ಹದಿನೈದು ನಿಮಿಷಕ್ಕೆ ನಾಟಕ ಶುರುವಾಗಬೇಕು.
ಹ್ಮ್ ಹ್ಮ್.
ಅದರಲ್ಲಿ ಜಟಕಾ ಗಾಡಿಯನ್ನು ನಿಲ್ಲಿಸಿ ಹೆಂಡತಿ ಕಾನ್ವೊಕೇಶನ್ ಗೋಲ್ಡ್ ಮೆಡಲ್ ತೊಗೊಂಡಿದ್ದನ್ನು ನೋಡಿ ನಾಟಕ ಶುರು ಮಾಡ್ತಾರೆ ಹೋಗ್ಬಿಟ್ಟು ಮೈಸೂರಿನಲ್ಲಿ ಮೈಸೂರಿನಲ್ಲಿ ಸೊ ಇದು ಅಲ್ಲಿಗೆ ನ ಮೂವತ್ತ ಮೂರನೇ ಇಸ್ವಿ ಆಗುವಾಗ ನಾನು ಶ್ರೀ ಸಾಮ್ರಾಜ್ಯ ನಾಟಕ ಮಂಡಳಿ ಬಹಳ ನಡೀತಾ ಇರುತ್ತೆ.
ಓ, ಮೈಸೂರಲ್ಲಿ ಅಲ್ಲೇ ಆಗಿರೋದು. ಹಾ ಹಾ. ಹ್ಮ್. ಹ್ಮ್.
ಅವಾಗ ಇನ್ನೊಂದು ಬಹಳ ಅದ್ಭುತವಾದ ಘಟನೆ ನಡೆಯುತ್ತೆ. ಅದು ಕನ್ನಡ ಚಿತ್ರರಂಗಕ್ಕೆ ವರದಾನವಾದ ಘಟನೆ.
ಹ್ಮ್ ಹ್ಮ್.
ಶಾ ಚಮನ್ಲಾಲ್ ಡುಂಗಾಜಿ ಅಂತ ಒಬ್ರು ಇರ್ತಾರೆ.
ಹ್ಮ್.
ಅವರು ಚಿಕ್ಕಪೇಟೆನಲ್ಲಿ ರಾಜಸ್ಥಾನದಿಂದ ಬಂದು ಪಾತ್ರೆ ಅಂಗಡಿ ಇಟ್ಕೊಂಡಂಥವ್ರು.
ಹ್ಮ್.
ಪಾತ್ರೆಗಳನ್ನು ಆಗೆಲ್ಲ ಪಾತ್ರೆ ಅಂಗಡಿ ಇಟ್ಕೊಳ್ಳೋದು ಬಹಳ ದೊಡ್ಡ ವಿಷಯ. ಈ ಈಗೆಲ್ಲ ಪಾತ್ರೆಗಳು ಬ ಬಹಳ ಚಿಕ್ಕ ವಿಷಯ, ಎಲ್ಲ ಕಡೆ ಸಿಗುತ್ತೆ.
ಹ್ಮ್.
ಆಗ ಪಾತ್ರೆ ಅಂಗಡಿ ಇಟ್ಕೊಳ್ಳೋದು ಬಹಳ ದೊಡ್ಡ ವಿಷಯ.
ಹೌದು ಹೌದು, ಖಂಡಿತ. ದೊಡ್ಡ ರಿಚ್ ಇದ್ದಾರೆ ಅನ್ನೋ ಲೆಕ್ಕಕ್ಕೆ.
ಈ ಶಾ ಚಮನ್ಲಾಲ್ ಡುಂಗಾಜಿಯವರು ಕರ್ನಾ ರಾಜಸ್ಥಾನದಿಂದ ಬಂದರೂ ಕೂಡ ಕರ್ನಾಟಕದಲ್ಲಿ ಬೆರೆತು ಹೋಗ್ಬಿಡ್ತಾರೆ.
ಹಾ.
ಬೆರೆತು ಹೋಗಿ ಈ ಬೆಂಗಳೂರು ಕರಗ ಆಗತ್ತಲ್ಲ, ಕರಗದಲ್ಲಿ ಪ್ರಾಣಿ ಬಲಿ ನಡೀತಾ ಇತ್ತು.
ಕರಗ, ಹಾ. ಹ್ಮ್ ಹ್ಮ್ ಹ್ಮ್.
ಅದನ್ನು ನಿಲ್ಲಿಸಿದವರು ಶಾ ಚಮನ್ಲಾಲ್ ಡುಂಗಾಜಿ ಅವರು. ಅದನ್ನು ನಿಲ್ಲಿಸಿ ಆ ಥರ ಸಮಾಜ ಸುಧಾರಣೆ ಇತ್ತು.
ಒಬ್ಬ. ಹ್ಮ್ ಹ್ಮ್.
ಮೈಸೂರು ವಿಶ್ವವಿದ್ಯಾನಿಲಯದ ಸ್ಥಾಪನೆಯಲ್ಲಿ ಕೂಡ ಅವರ ಕೊಡುಗೆ ಇದೆ. ಅಲ್ಲಿ ಕಾಮರ್ಸ್ ಡಿಪಾರ್ಟ್ಮೆಂಟ್ ಶುರು ಮಾಡಿದವರು ಶಾ ಚಮನ್ಲಾಲ್ ಡುಂಗಾಜಿ ಮೈಸೂರಿನಲ್ಲಿ.
ಹ್ಮ್ ಹ್ಮ್ ಹ್ಮ್. ಓಕೆ.
ಸೊ ಈ ಶಾ ಚಮನ್ಲಾಲ್ ಡುಂಗಾಜಿ ಅವರು ಸೌತ್ ಇಂಡಿಯನ್ ಮೂವಿ ಟೌನ್ ಅಂತ ಒಂದು ಡಿಸ್ಟ್ರಿಬ್ಯೂಷನ್ ಕಂಪನಿಯನ್ನು ಇಟ್ಕೊಂಡಿರ್ತಾರೆ.
ಹ್ಮ್ ಹ್ಮ್.
ಡಿಸ್ಟ್ರಿಬ್ಯೂಷನ್ ಕಂಪ್ನಿಯಲ್ಲಿ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡೋದು, ಬೇರೆ ಬೇರೆ ಭಾಷೆಯ ಸಿನಿಮಾಗಳು.
ಹ್ಮ್.
ಅದು ಅವಾಗ ಸಿಲೋನು ಶ್ರೀಲಂಕಾ ಬೇರೆ ಆಗಿರಲಿಲ್ಲ, ಅದು ಸ್ವತಂತ್ರ ಪೂರ್ವದ ಘಟನೆ ಇದು.
ಹ್ಮ್. ನೋ.
ಶ್ರೀಲಂಕಾ ಬಹಳ ದೊಡ್ಡ ಮಾರ್ಕೆಟು. ಬೆಂಗಳೂರಿಂದ ಮುಖ್ಯ ಸಿನಿಮಾ ಮಾಡಿದ್ರೆ ಶ್ರೀಲಂಕಾದಲ್ಲಿ ಜಾಸ್ತಿ ನೋಡೋದು ಆ್ಯಕ್ಚುಲಿ.
ಹೌದಾ?
ಹೌದು, ಬೆಂಗಳೂರ್ದು, ಹೌದು ಹೌದು, ಅದು ಒಂದೇ ಪ ಅಲ್ಲಿಂದ ಇಲ್ಲಿಗೆ.
ಬ್ಯಾಂಗ್ಳೂರ್ದು? ಹಾ, ಇಲ್ಲಿಂದ ಅಲ್ಲಿಗೆ. ಹಾ.
ಆಮೇಲೆ ಇಡೀ ಆಲ್ಮೋಸ್ಟ್ ಇಡೀ ದಕ್ಷಿಣ ಏಷ್ಯಾ ಕೂಡ ಇವರ ಮಾರ್ಕೆಟ್, ಯಾಕಂದ್ರೆ ಭಾಷೆ ಇಲ್ವಲ್ಲ,
ಹ್ಮ್.
ಮುಖ್ಯ ಸಿನಿಮಾಗಳಿಗೆ ಭಾಷೆ ಇಲ್ವಲ್ಲ.
ಹೌದೌದು.
ಅಷ್ಟೊತ್ತಿಗೆ ಟಾಕಿ ಶುರುವಾದಾಗ ಶಾ ಚಮನ್ಲಾಲ್ ಡುಂಗಾಜಿ, ಅರೆ ಎಲ್ಲರೂ ಭಾಷೆಯಲ್ಲೂ ಸಿನಿಮಾಗಳು ಬರ್ತಾ ಇದೆ, ಕನ್ನಡದಲ್ಲಿ ಬರ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾರೆ ಶಾ ಚಮನ್ಲಾಲ್.
ಹ್ಮ್ ಹ್ಮ್.
ನೋಡಿ, ಶಾ ಚಮನ್ಲಾಲ್ ಡುಂಗಾಜಿ ಹತ್ರ ದುಡ್ಡಿದೆ, ಸಿನಿಮಾ ಮಾಡೋದು ಹೆಂಗೆ ಅಂತ ಗೊತ್ತಿಲ್ಲ ಅವ್ರಿಗೆ.
ಹ್ಮ್. ಗೊತ್ತಿಲ್ಲ.
ನಾಗೇಂದ್ರ ರಾಯರ ಹತ್ರ ಸಿನಿಮಾ ಮಾಡೋದು ಹೆಂಗೆ ಅಂತ ಗೊತ್ತಿದೆ, ಅವ್ರ ಹತ್ರ ದುಡ್ಡಿಲ್ಲ.
ದುಡ್ಡಿಲ್ಲ. ಹ್ಮ್.
ಸೊ ಒಂದು ಆರು ತಿಂಗಳು ಅವ್ರೊಂದು ಕಡೆ ಹುಡುಕ್ತಾ ಇದ್ದಾರೆ, ಇವ್ರೊಂದು ಕಡೆ ಹುಡುಕ್ತಾ ಇದ್ದಾರೆ.
ಹ್ಮ್ ಹ್ಮ್.
ಈ ಸೌತ್ ಇಂಡಿಯನ್ ಮೂವಿ ಟೌನ್ನಲ್ಲಿ ಸೀತಾರಾಮ್ ಶೆಟ್ಟಿ ಅಂತವರು ಮ್ಯಾನೇಜರ್ ಇರ್ತಾರೆ.
ಹ್ಮ್.
ಸೀತಾರಾಮ್ ಶೆಟ್ಟಿ ಕಿವಿಗೆ ಬೀಳುತ್ತೆ, ನಾಗೇಂದ್ರ ರಾಯರು ಹಿಂಗೆ ಹುಡುಕ್ತಾ ಇದ್ದಾರೆ, ಅವ್ರಿಗೆ ಸಿನಿಮಾ ಮಾಡೋದು ಹೆಂಗೆ ಅಂತ ಗೊತ್ತು ಅಂತೇಳಿ.
ಹ್ಮ್ ಹ್ಮ್.
ರಾತ್ರೋ ರಾತ್ರಿ ಎದ್ನೋ ಬಿದ್ನೋ ಒಂದು ಮೈಸೂರಿಗೆ ಓಡೋಗ್ತಾರೆ ಸೀತಾರಾಮ್ ಶೆಟ್ಟರು.
ಓಕೆ.
ಸರ್ ನೋಡಿ ಇಬ್ರು ಇಲ್ಲಿದ್ದಾರೆ ಸಿನಿಮಾ ಮಾಡೋ ಅಂಥವ್ರು, ನೀವು ಬನ್ನಿ ನೀವು ಅಂತೇಳಿ ನೆಕ್ಸ್ಟ್ ನಾಗೇಂದ್ರ ಯಾರನ್ನ ಎಳ್ಕೊಂಬರ್ತಾರೆ ಬೆಂಗಳೂರಿಗೆ.
ನಾಗೇಂದ್ರ ಅವ್ರನ್ನ ಕರ್ಕೊಂಡ್ಬರ್ತಾರೆ. ಹ್ಮ್ ಹ್ಮ್ ಹ್ಮ್.
ಬೆಳ್ಕೊಂಡು ಬಂದು ಇದು ಕನ್ನಡದ ಮೊಟ್ಟ ಮೊದಲ ವಾಕ್ಚಿತ್ರ ಸತಿ ಸುಲೋಚನ ಹುಟ್ಟಿಗೆ ನಾಂದಿ ಆಗತ್ತೆ ಈ ಘಟನೆ.
ಹೌದಾ?
ಸೊ ನಾಗೇಂದ್ರ ಯಾರು ಬರ್ತಾರೆ, ಪಾರಿಜಾತ ಪುಷ್ಪ ಅಪಹರಣ ಅವರು ಸ್ಕ್ರಿಪ್ಟ್ ಮಾಡಿದ್ರಲ್ಲ ಮಾಡಿದ್ರಲ್ಲ ಅದನ್ನೆಲ್ಲ ಕತೆ ಇಟ್ಕೊಂಡು ನೋಡ್ತಾರೆ.
ಹ್ಮ್. ಹೌದು, ಆವಾಗ್ಲೇ ತೋರ್ಸಿದ್ರು ಕೂಡ. ಹ್ಮ್. ಹ್ಮ್.
ಅರವತ್ತು ಸಾವಿರ ರೂಪಾಯಿ ಆ ಕಾಲಕ್ಕೆ, ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರ ಅರವತ್ತು ಸಾವಿರ ರೂಪಾಯಿ.
ಹ್ಮ್.
ನಾಗೇಂದ್ರ ಯಾರು ಹೇಳೋದು ಹದಿನೈದು ಸಾವಿರ.
ಹ್ಮ್ ಹ್ಮ್.
ಇನ್ನು ಇವರು ಎಷ್ಟು ಹಾಕ್ಬೋದು ಅಂತ ಅಳದು ಸುರಿದು ಇಪ್ಪತ್ತೈದು ಸಾವಿರ ನಾನು ಹಾಕ್ತೀನಿ ಶಾ ಚಮನ್ಲಾಲ್ ಡುಂಗಾಜಿ.
ಹ್ಮ್.
ನಲ್ವತ್ತು ಸಾವಿರ ರೂಪಾಯಿ ಬಜೆಟ್.
ಹ್ಮ್ ಹ್ಮ್.
ಸೊ ಫಿಕ್ಸ್ ಒಂದು ಒಂದು ಸಾವಿರ ಆಯ್ತು, ನಲ್ವತ್ತು ಸಾವಿರ ರೂಪಾಯಿಗೆ ಸಿನಿಮಾ ಆಗಬೇಕು.
ಓಕೆ. ಹ್ಮ್ ಹ್ಮ್.
ಸೊ ಇದಕ್ಕೆ ಬೇಕಾದ ಕತೆ ಹುಡುಕಿ ಅಂತ ಹೇಳ್ತಾರೆ. ಹುಡುಕ್ತಾ ಇರೋ ಒಂದು ತೆಲುಗಿನ ಇದು ಒಂದು ಕಷ್ಟ ಇತ್ತು. ಇದು ನಾಗೇಂದ್ರ ತುಂಬ ಚೆನ್ನಾಗಿ ಬರೀತಾರೆ ಅವ್ರ ಆಟೋಬಯೋಗ್ರಫಿಯಲ್ಲಿ. ಈಗ ಕನ್ನಡದಲ್ಲಿ ಒಂದು ನಾಟಕ ಬಹಳ ಜನಪ್ರಿಯವಾಗಿದೆ ಅಂತ ಇಟ್ಕೊಳ್ಳಿ.
ಹ್ಮ್.
ಸಿನಿಮಾ ಮಾಡಿದ್ರೆ ನಾಟಕ ನಡೆಯೋದು ಹನ್ನೆರಡು ಗಂಟೆ ಅವಾಗ, ಸಿನಿಮಾ ನಾವು ತೋರಿಸೋದು ಎಷ್ಟು ಹೇಳಿ, ಹಬ್ಬಬ್ಬ ಎರಡು ಗಂಟೆ ಅವಾಗ, ಮೂರು ಗಂಟೆನೂ ಸಿನಿಮಾ ಮಾಡೋಷ್ಟು ಇನ್ನು ಟೆಕ್ನಿಕಲ್ ಇವ್ರಿಗೆ ಗೊತ್ತಿರಲಿಲ್ಲ.
ಹ್ಮ್. ಹಾ, ಹೌದು. ಓಕೆ ಓಕೆ.
ಎರಡು ಗಂಟೆ ನಾಟಕ, ಹನ್ನೆರಡು ಗಂಟೆ ನಾಟಕಕ್ಕೂ ಎರಡು ಗಂಟೆ ಸಿನಿಮಾಕ್ಕೂ ಕಂಪೇರ್ ಮಾಡಿಸಿ ನಾಟಕನೇ ಚೆನ್ನಾಗಿದೆ ಅಂತ ಯಾರು ಇದಕ್ಕೆ ಬರಲ್ಲ.
ಹ್ಮ್.
ಸೊ ನೀವು ಜನಕ್ಕೆ ಗೊತ್ತಿಲ್ದಿರೋ ಕತೆ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್. ಹಾ, ಕರೆಕ್ಟ್.
ಗೊತ್ತಿರೋ ಕತೆ ಮಾಡಿದ್ರೆ ಬರಲ್ಲ.
ಹ್ಮ್.
ಗೊತ್ತಿಲ್ದಿರೋ ಕತೆ ಯಾವುದು ಅಂತ ಹೇಳುವಾಗ ಇಂದ್ರಜಿತ್ ವಧ ಅಂತ ಒಂದು ತೆಲುಗು ನಾಟಕ ಇರುತ್ತೆ.
ಹ್ಮ್.
ತೆಲುಗು ನಾಟಕನ ತಗೊಂಡು ಬಂದ್ಬಿಟ್ಟು ಮಲ್ಲೇಶ್ವರಮಲ್ಲಿ ಬೆಳ್ಳಾವೆ ನರಹರಿ ಶಾಸ್ತ್ರಿಗಳಿರ್ತಾರೆ. ಅವರು ಗುಬ್ಬಿ ಕಂಪನಿಯ ಆಸ್ಥಾನ ವಿದ್ವಾಂಸರು.
ಹ್ಮ್.
ಅವರಿಗೆ ಮೈಸೂರು ಮಹಾರಾಜರು ಆಸ್ಥಾನ ವಿದ್ವಾಂಸರನ್ನು ಕೊಟ್ಟಿದ್ದಾರೆ. ಗುಬ್ಬಿ ಕಂಪನಿಯ ಪ್ರಸಿದ್ಧ ನಾಟಕಗಳನ್ನು ಬರ್ಕೊಟ್ಟವರು ಬೆಳ್ಳಾವೆ ನರಹರಿ ಶಾಸ್ತ್ರಿ. ಸದಾರಾಮೇ ಅವರ ಬಹಳ ಪ್ರಸಿದ್ಧವಾದ ನಾಟಕ.
ಹ್ಮ್ ಹ್ಮ್ ಹ್ಮ್.
ಬೆಳ್ಳಾವೆ ನರಹರಿ ಶಾಸ್ತ್ರಿಗಳ ಹತ್ರ ತಗೊಂಡೋಗ್ತಾರೆ ನಾಗೇಂದ್ರ.
ಹ್ಮ್.
ನೋಡಿ ಇಂದ್ರಜಿತ್ ವಧ ಇದೆ, ಇದನ್ನು ಕನ್ನಡಕ್ಕೆ ಮಾಡ್ಕೊಳ್ಳಿ ನೀವು ಇವಾಗ ಅಂತೇಳಿ.
ಹ್ಮ್. ಹಾ. ಪಾರಿಜಾತ ಪುಷ್ಪ ಏನಾಯ್ತಂದ್ರೆ?
ಪಾರಿಜಾತ ಪುಷ್ಪವರ್ಣ ಆಗಲ್ಲ, ಯಾಕಂದ್ರೆ ಅರವತ್ತು ಸಾವಿರ ರೂಪಾಯಿ ಬಜೆಟ್ಟು, ಸೊ ಕತೆ ಚೇಂಜ್ ಮಾಡಬೇಕು ಅಂತೇಳಿ.
ಹಾ. ಹಾ ಹಾ.
ಸೊ ಅವರು ಬೆಳ್ಳಾವೆ ನರಹರಿ ಶಾಸ್ತ್ರಿಗಳು ಈ ಕಥೆಯನ್ನು ಮಾರ್ಪಡಿಸ್ ಮಾರ್ಪಡಿಸಿ ಸತಿ ಸುಲೋಚನೆ ಕಥೆಯನ್ನು ಮಾಡ್ತಾರೆ.
ಹ್ಮ್.
ಸತಿ ಸುಲೋಚನೆ ಹಿಂಗೆ ಹುಟ್ಕೊಳ್ತಾಳೆ, ಹಿಂಗೆ ಸತಿ ಸುಲೋಚನೆ ಸ್ಟಾರ್ಟ್ ಆಗುತ್ತೆ.
ಓ ಹೋ, ಹಿಂಗ್ ಸ್ಟಾರ್ಟ್ ಆಯ್ತು. ಹೆಸರು ಸತಿ ಸುಲೋಚನಾ ಅಂತ ಇಟ್ರು.
ಸತಿ ಸುಲೋಚನಾ ಅಂತ ಹೆಸರಿಡ್ತಾರೆ it ಇಡ್ತಾರೆ.
ನಮ್ ನೇಟಿವಿಟಿ ತಕ್ಕಂಗೆ ಚೇಂಜ್ ಮಾಡು. ಓಕೆ.
ಎಲ್ಲಿ ಚಿತ್ರೀಕರಣ ಮಾಡುವುದು, ಇವ್ರಿಗೆ ದುಡ್ಡಿರೋದೇ ಇಷ್ಟ ಅಲ್ವ. ನೀವು ಮದ್ರಾಸಲ್ಲೆಲ್ಲ ಸ್ಟುಡಿಯೋಗಳು ಬಹಳ ಕಾಸ್ಟ್ಲಿ, ಇವ್ರ ಬಜೆಟಲ್ಲಿ ಸಿನಿಮಾ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್. ಹ್ಮ್.
ಕೊಲ್ಲಾಪುರದಲ್ಲಿ ಛತ್ರಪತಿ ಶಿವಾಜಿ ಸಿನಿ ಟೌನ್ ಅಂತ ಇರುತ್ತೆ. ಅದು ಛತ್ರಪತಿ ಶಿವಾಜಿ ಸಿನಿ ಟೌನು ಅಲ್ಲಿಯ ನಮ್ಮ ಪ್ರತಿಭಾದೇವಿ ಪಾಟೀಲ್ ರಾಷ್ಟ್ರಪತಿಗಳಿದ್ರಲ್ಲ, ಅವ್ರ ವಂಶಸ್ಥರದು, ಅವ್ರ ರಾಜವಂಶಸ್ಥರವರು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್. ಹೌದಾ?
ಆ ರಾಜವಂಶಸ್ಥರು ಸ್ಥಾಪನೆ ಮಾಡಿದ ಸ್ಟುಡಿಯೋ ಅದು.
ಹ್ಮ್ ಹ್ಮ್.
ನಾಗೇಂದ್ರ ರಾಯರು ಬಾಂಬೆನಲ್ಲಿ ಇದ್ದಿದ್ರಿಂದ ಅವ್ರ ಪರಿಚಯ ಆಗಿರುತ್ತೆ ಅವರಿಗೆ.
ಹ್ಮ್. ಓಕೆ.
ಸೊ ಆದದ್ರಿಂದ ಇವ್ರಿಗೆ ಸ್ವಲ್ಪ ಕನ್ಸೆಷನಲ್ ಸ್ಟುಡಿಯೋ ಕೊಡ್ತೀನಿ ಅಂತ ಒಪ್ಕೊಂಡಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಸೊ ಅದಕ್ಕೆ ಅಲ್ಲಿ ಛತ್ರಪತಿ ಶಿವಾಜಿ ಕೊಲ್ಲಾಪುರದಲ್ಲಿ ಚಿತ್ರೀಕರಣ ಮಾಡುವುದು ಅಂತ ನಿರ್ಧಾರ ಆಗ್ತದೆ.
ಓಕೆ.
ಸತಿ ಸುಲೋಚನ.
ಸತಿ ಸುಲೋಚನ.
ಹ್ಮ್.
ಸರಿ, ಇದು ಹೇಗಿರೋ ನಾಟಕ ಕಂಪ್ನಿ ಇದೆಯಲ್ಲ, ಕಲಾವಿದರಿಗೆ ಏನು ಕಷ್ಟ ಇಲ್ವಲ್ಲ, ಈ ನಾಟಕ ಕಂಪ್ನಿಲಿ ಇದ್ದವರೇ ಕಲಾವಿದರು.
ಹ್ಮ್. ಹ್ಮ್.
ಇಂದ್ರಜಿತು ಪಾತ್ರ ಯಾರು? ಸುಬ್ಬಯ್ಯನಾಯ್ಡು
ಹ್ಮ್ ಹ್ಮ್ ಹ್ಮ್.
ಮಾಡೋದು, ಕನ್ನಡದ ಮೊಟ್ಟ ಮೊದಲ ನಾಯಕ ನಟರು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಕರೆಕ್ಟ್, ಸುಬ್ಬಯ್ಯ.
ಆಮೇಲೆ ಹೌದು ಸುಬ್ಬಯ್ಯನಾಯ್ಡು.
ಹ್ಮ್. ಹ್ಮ್.
ಲಕ್ಷ್ಮೀದೇವಿ ಅಷ್ಟೊತ್ತಿಗಾಗಲೇ ಸ್ಟಾರ್ ಆಗಿರ್ತಾರೆ.
ಹ್ಮ್.
ಮೂಕಿ ಚಿತ್ರಗಳಲ್ಲಿ ಸ್ಟಾರು ಲಕ್ಷ್ಮೀಬಾಯಿ.
ಹೌದಾ?
ಲಕ್ಷ್ಮೀಬಾಯಿಯನ್ನು ನಾಯಕಿ ಮಾಡೋದು, ಸತಿ ಸುಲೋಚನೆ ಪಾತ್ರವನ್ನು ಮಾಡೋದು ಅಂತ ನಿರ್ಧಾರ ಆಗುತ್ತೆ.
ಅವ್ರು ಕನ್ನಡದವರ? ಹ್ಮ್.
ಲಕ್ಷ್ಮೀಬಾಯಿ ತಂಗಿ ಕಮಲಾಬಾಯಿ ಅವರು ಪಾತ್ರ ಮಾಡೋದು, ನಾಗೇಂದ್ರ ರಾಯರು ರಾವಣನ ಪಾತ್ರನ ಮಾಡೋದು ಅಂತ ಇದೆಲ್ಲ ಒಂದು ನಿರ್ಧಾರ ಆಗದಾಗ, ಈಗಿನ ಪ್ರೊಡ್ಯೂಸರ್, ನಾನು ಹೇಳ್ತಾ ಇರೋದು ಮೂವತ್ತ್ನಾಲ್ಕನೇ ಇಸ್ವಿ ಕತೆ, ಶಾ ಚಮನ್ಲಾಲ್ ಡುಂಗಾಜಿ ಒಂದು ಹೇಳ್ತಾರೆ, ನೀವು ಯಾರ್ಯಾರು ನೀನೇನ ಹಾಕ್ಕೊಳ್ಳಿಯಪ್ಪ, ಸತಿ ಸುಲೋಚನೆ ಒಬ್ಬಳು ನಾನು ಹೇಳ್ದವ್ರನ್ನೇ ಮಾಡಿ ನೀವು.
ಹ್ಮ್. ಹ್ಮ್ ಹ್ಮ್. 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 ಹಾ ಹಾ ಹಾ.
ಸೊ ಇವರು ಲಕ್ಷ್ಮೀಬಾಯಿ ಸತಿ ಸುಲೋಚನೆ ಅಂದ್ಕೊಂಡು ಈಗ ಇವ್ರಿಗೊಂದು ಇವ್ರಿಗೆ ಇಪ್ಪತ್ತೈದು ಸಾವಿರ ಹಾಕಿದಾರಲ್ಲ, ಮತ್ತೆ ಕೇಳಲೇಬೇಕಲ್ಲ, ತ್ರಿಪುರಾಂಬನ್ ಮಾಡಿ ಅಂತ ಹೇಳ್ತಾರೆ.
ಹ್ಮ್, ಕರೆಕ್ಟ್, ಅವ್ರ ಮಾತು ಕೇಳಲೇಬೇಕು. ಹ್ಮ್. ಹ್ಮ್. ಹ್ಮ್.
ಈ ಈ ತ್ರಿಪುರಾಂಬ ಯಾರು ಅಂತಂದರೆ, ಚಾಮರಾಜಪೇಟೆನಲ್ಲಿ ಬುಲ್ ಟೆಂಪಲ್ ರೋಡಲ್ಲಿ ಶಂಕರ್ ಸ್ಕೂಲ್ ಆಫ್ ಆರ್ಟ್ ಅಂತಿದೆ.
ಹ್ಮ್.
ಯಮಿನಿ ಶಂಕರ ಶಾಸ್ತ್ರಿಗಳು ಅಂತ ಕರ್ನಾಟಕ ಸಂಗೀತದ ಬಹಳ ದೊಡ್ಡ ವಿದ್ವಾಂಸರು ಅವರು. ಚಂದ್ರಶೇಖರ ಭಾರತಿಗಳಿಗೆ ಬಹಳ ಆತ್ಮೀಯರವರು. ಮೈಸೂ ಶೃಂಗೇರಿ ಮಠಕ್ಕೆ ಅವರ ಆಸ್ಥಾನ ವಿದ್ವಾಂಸರು ಅವರು. ಯಮಿನಿ ಶಂಕರ ಶಾಸ್ತ್ರಿಗಳ ಮಗಳು ತ್ರಿಪುರ.
ಓಕೆ.
ಈ ತ್ರಿಪುರಾಂಬ ಕಲಾವಿದೆ ಅಲ್ಲ ಅವರು, ಅವರು ಸಂಗೀತಗಾರ್ತಿ, ಬಹಳ ದೊಡ್ಡ ಶಾಸ್ತ್ರೀಯ ಸಂಗೀತಗಾರ್ತಿ.
ಹಾ. ಹ್ಮ್.
ಈ ಕುರುಕ್ಷೇತ್ರ ನಾಟಕ ಗುಬ್ಬಿ ಕಂಪನಿಯ ಬಹಳ, ಗುಬ್ಬಿ ಕಂಪನಿಯ ಕುರುಕ್ಷೇತ್ರ ಅಂತಂದರೆ ಅವರು ಆನೆ ಕುದುರೆಗಳನ್ನೆಲ್ಲ ಸ್ಟೇಜ್ ಮೇಲೆ ತಂದಂಥವ್ರು ಅವರು ಆ ಕಾಲದಲ್ಲೇನೆ.
ಹೌದಾ?
ಹೌದು, ಗುಬ್ ಗುಬ್ಬಿ ಕಂಪನಿ ಒಂದು ಊರಿನಿಂದ ಇನ್ನೊಂದು ಊರಿಗೆ ಹೋಗ್ಬೇಕಾದ್ರೆ ಒಂದು ರೈಲ್ ಬುಕ್ ಮಾಡೋರು.
ಆನೆ ಕುದುರೆ. ಹಾ ಹಾ ಹಾ.
ಅಂದರೆ ಅವ್ರ ಇಡೀ ಪ್ರಾಪರ್ಟೀಸ್ ಒಂದು ರೈಲ್ ಇರೋದು, ಅದರಲ್ಲಿ ನಾಲ್ಕು ಬೋಗಿ ಅವ್ರ ಆನೆ ಕುದುರೆಗಳೇ ಇರ್ತಿದ್ವು.
ಅಂದ್ರೆ ಅಷ್ಟ್ರ ಮಟ್ಟಿಗೆ ಆಗ್ಲೇ ಡೆವಲಪ್ ಆಗಿತ್ತು.
ಹೌದು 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 ಹೌದು, ಅಷ್ಟು ದೊಡ್ಡ ಇದು.
ಹ್ಮ್.
ಈ ಹನ್ನೆರಡು ಗಂಟೆ ನಾಟಕ ಕುರುಕ್ಷೇತ್ರ, ರಾತ್ರಿ ಆರು ಗಂಟೆಗೆ ಶುರುವಾದರೆ ಬೆಳಗ್ಗೆ ಆರು ಗಂಟೆಗೆ ಮುಗಿಯುತ್ತೆ ನಾಟಕ ಅದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಇಬ್ಬರು ದ್ರೌಪದಿಯರು.
ಓಕೆ, ಇಬ್ರು.
ಸೊ ಮೊದಲನೇ ದ್ರೌಪದಿ, ಎರಡನೇ ದ್ರೌಪದಿ ಅಂತ ಹೇಳಿ ಹಾಗೆ ಅದು ಒಬ್ಬರೇ ಹನ್ನೆರಡು ಗಂಟೆ ಪಾತ್ರ ಮಾಡೋಕೆ ಆಗ್ಬೇಕಲ್ಲ ಅವ್ರ ಕೈಯಲ್ಲೇ, ಅದಕ್ಕೆ ಹನ್ನೆರಡು ತಾಸು.
ಹಂಗಿತ್ತಾ? ಮತ್ತೆ ಆರಾರು ತಾಸು. ಹಾ ಹಾ. ಹಾ ಹಾ.
ಈ ತ್ರಿಪುರಾಂಬ ಎರಡನೇ ದ್ರೌಪದಿ ಪಾತ್ರ ಮಾಡುವಂಥವ್ರು.
ಓಕೆ.
ಯಾಕೆ ಎರಡನೇ ದ್ರೌಪದಿ ಅಂದರೆ, ಎರಡನೇ ದ್ರೌಪದಿಗೆ ಹಾಡು ಜಾಸ್ತಿ, ಅದಕ್ಕೆ ಈ ರೋಲ್ ಕೊಟ್ಟಂಥವ್ರು, ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಇತ್ತು.
ಓ, ಅದಕ್ಕೋಸ್ಕರ ಇವ್ರಿಗೆ ಆ ರೋಲ್ ಕೊಟ್ರು. ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಇರೋದಕ್ಕೋಸ್ಕರ. ಹ್ಮ್.
ಇವರು ತ್ರಿಪುರಾಂಬ ಮಾಡುವಂಥವ್ರು. ನಿರ್ದೇಶಕರು ಯಾರು, ನಿರ್ದೇಶನ ಗೊತ್ತಿರುವಂಥವ್ರು ಅಂದಾಗ ಗುಬ್ಬಿ ಕಂಪ್ನಿಯಲ್ಲಿ ಮಾಡ್ತಾ ಇದ್ದವರು why we Rao ಅವರು ಮಾಡಬಹುದು ಅಂತ ನಿರ್ಧಾರ ಆಗುತ್ತೆ. Why we Rao ಯಾರು ಅಂತಂದರೆ ನಮ್ಮ ಜೂಲಿ ಲಕ್ಷ್ಮಿ ಇದ್ದಾರಲ್ಲ ಕಲಾವಿದೆ, ಅವ್ರ ತಂದೆ ಅವ್ರ ತಂದೆ ಅವ್ರ ತಂದೆ ಇವರು ಕನ್ನಡದ ಮೊದಲ ನಿರ್ದೇಶಕರು ನಿರ್ದೇಶಕರು.
ಹಾ ಹಾ. ಹಾ, ಲಕ್ಷ್ಮಿ. ಹೌದಾ? ಹಾ ಹಾ. ಕನ್ನಡದ ಮೊದಲ ನಿರ್ದೇಶಕ. ಹ್ಮ್.
ಮತ್ತು ಈ ಸಿನಿಮಾದಲ್ಲಿ ಲಕ್ಷ್ಮಣನ ಪಾತ್ರನೂ ಅವರೇ ಮಾಡಿದ್ದಾರೆ, Why we Rao ಅವರ.
ಹ್ಮ್ ಹ್ಮ್.
Why we ರಾವ್ಗೆ ನಾಲ್ಕು ಜನ ಹೆಂಡತಿಯರು, ನಾಲ್ಕು ಲಕ್ಷ್ಮಿ ನಾಲ್ಕನೇ ಹೆಂಡತಿ ಮಗಳು.
ನಾಲ್ಕು ಜನನ? ಓಹೋ, ಇದು ಕತೆ ಬೇರೆ.
ಸೊ ಇವರು ಆ ಸಿನಿಮಾದಲ್ಲಿ ಮೂರನೇ ಹೆಂಡತಿ ಪಾತ್ರ ಮಾಡಿದ್ದಾರೆ ಸತಿ ಸುಲೋಚನಾದಲ್ಲಿ.
ಯಾರು? ಹ್ಮ್
why we Rao ಅವರ ಮೂರನೇ ಹೆಂಡತಿ ಪಾತ್ರ ಮಾಡಿದ್ದಾರೆ. ಮತ್ತು why we Rao ಅವರ ಮೂರನೇ ಹೆಂಡತಿ ಮಕ್ಕಳು ಇಲ್ಲೇ ಮಲ್ಲೇಶ್ವರಮಲ್ಲಿದ್ದಾರೆ.
ಹ್ಮ್
ಮಧು ಸ್ಟುಡಿಯೋಸ್ ಅಂತೇಳಿ ಶೂಟ್ ಸಿನೆ ಸೀರಿಯಲ್ ಎಲ್ಲ ಶೂಟಿಂಗ್ ಮಾಡ್ತಾರೆ. ಅದು why we Rao ಮನೆ, ಅದು ಮಲ್ಲೇಶ್ವರಂ ಲೆವೆನ್ ಕ್ರಾಸಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರದಲ್ಲಿ ಅಲ್ಲಿಗೆ
ಬೇರೆ ಬೇರೆ ಆಯಾಮಗಳಲ್ಲಿ ಸತಿ ಸುಲೋಚನ ಸ್ಟಾರ್ಟ್ ಆಯ್ತು.
ಸತಿ ಸುಲೋಚನ ಈ ಥರದಲ್ಲಿ ಸ್ಟಾರ್ಟ್ ಆಗತ್ತೆ.
ಈ ನಾಗೇಂದ್ರ ರಾವ್ ಅವರಿಗೆ ನ- ನಿರ್ದೇಶನ ಮಾಡೋ ಆಸಕ್ತಿ ಇರ್ಲಿಲ್ವಾ ಹೇಗೆ?
ಆಸಕ್ತಿ ಇತ್ತು, ಬಟ್ ಆದರೆ ಈ ಬ್ಯಾಕ್ ಸ್ಟೇಜ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳೋರು ಯಾರು ನಿರ್ದೇಶನ ಮಾಡೋದು ಆದರೆ ಕೊನೆಗೆ ಸಂಗೀತ ನಿರ್ದೇಶನನ ನಾಗೇಂದ್ರ ಯಾರೇ ಮಾಡ್ತಾರೆ ಸಿನಿಮಾಕ್ಕೆ.
ಹಾ. ಹ್ಮ್. ಓಕೆ. ಹಾ.
ಯಾಕೆಂದ್ರೆ ಅಷ್ಟೊತ್ತಿಗಾಗಲೇ ಅವ್ರ ಸಿನಿಮಾ ಸಂಗೀತ ಚೆನ್ನಾಗಿ ಗೊತ್ತಿತ್ತು, ಅವ್ರು ಇಂಪೀರಿಯಲ್ ನಾಟಕ ಕಂಪ್ನಿಲಿ ಇದ್ದು ಬಂದವರು.
ಹ್ಮ್
ಅದರಿಂದ ಅದರಿಂದ ಇತಿಹಾಸದ ದಾಖಲೆಗಳ ಪ್ರಕಾರ ನಾಗೇಂದ್ರ ರಾಯರು ಕನ್ನಡದ ಮೊಟ್ಟ ಮೊದಲ ಸಂಗೀತ ನಿರ್ದೇಶಕರು, ಮೊಟ್ಟ ಮೊದಲ ಖಳನಾಯಕರು ಅವರೇ, ಮೊಟ್ಟ ಮೊದಲ ಸಂಗೀತ ನಿರ್ದೇಶಕರು ಅವರು.
ಹ್ಮ್. ಅಪ್ಪ. ಹಾ ಹಾ. ಹ್ಮ್ ಹ್ಮ್.